ತಾಲೂಕು ಅಧ್ಯಕ್ಷರು ಜೈಮುಟ್ಟಣ್ಣ ಅವರು ಒಂದು ಸ್ವಲ್ಪ ಉದ್ವೇಗಕ್ಕೆ ಒಳಗಾಗಿ ಈ ಒಂದು ಉಪಚುನಾವಣೆಯ ಸಂಪೂರ್ಣ ಈ ಒಂದು ಫಲಿತಾಂಶದ ಜವಾಬ್ದಾರಿಯನ್ನ ನಾನೇ ಹೊಂದ್ತೇನೆ ಅಂತಕ್ಕಂಥ ಮಾತನ್ನ ದಯಮಾಡಿ ವಾಪಸ್ ತಗೊಳ್ಬೇಕಾಗ್ತದೆ ನಾನು ಅವರಿಗೆ ನೆನ್ನೆ ದಿನ ನನಗೆ ದೂರವಾಣಿ ಎಂದರೆ ಮಾತನ್ನ ನಾನು ನಾನೊಂದು ಮಾತು ಇದ್ದರೆ ಈ ಈ ಚುನಾವಣೆಯ ಫಲಿತಾಂಶ ನಾವು ಸಾಮಾನ್ಯವಾಗಿ ತೆಗೆದುಕೊಳ್ಬೇಕಾಗ್ತದೆ ಇದು ಯಾವ ಒಬ್ಬ ವ್ಯಕ್ತಿ ಮೇಲೆ ಎಲ್ಲ ಜವಾಬ್ದಾರಿಯನ್ನು ಹೊರಿಸಿ ನಡೆದಂತ ಉಪಚುನಾವಣೆ ಅಲ್ಲ ತಮಗೆ ಗೊತ್ತಿದ ಇವತ್ತು ಇಡೀ ರಾಜ್ಯ ಸರ್ಕಾರವನ್ನು ಎದುರಿಸಿದ್ದರು ಜನತನ ಪಕ್ಷದ ಕಾರ್ಯಕರ್ತರು ಎದುರಿಸಿದ್ದರು ಭೂತಿಗಟ್ಟಿಲ್ಲ ಧೈರ್ಯ ಕಳ್ಕೊಳ್ಬೇಡಿ ನಿಮ್ ಪಾದಗಳಿಗೆ ನಮಸ್ಕಾರ ಮಾಡಿ ನನ್ನ ಮೇಲೆ ಅನುಮಾನ ಪಡ್ಬೇಡಿ ನನ್ನ ಅನುಮಾನ ಪಡೆದ್ರೆ ನಮ್ಮ ರಾಮನಗರ ಜಿಲ್ಲೆಯ ಜನತೆ

ఈవెన్ ఉపచున సంపూర్ణ సహకారీ నీకి నిఖిల్ కుమారస్వామి లోక్సభ చునవణ ముచ్చు కూడా ఏమన్నా తా అంబేద్కర్ భవన కార్యకర్తలు ముఖ్యంగా సభయ కార్యకర్తలు ನನ್ನ ಸೋಲಿಗೆ ನನ್ನ ಮೂಲಕವೇ ಉತ್ತರ ಚುನಾವಣೆ ಚುನಾವಣೆಗಳಲ್ಲಿ ರಾಮನಗರದಲ್ಲಿ ಹಿನ್ನಡೆ ಆಗಿತ್ತು ಸೋಲನ್ನು ಅನುಭವಿಸಿದ್ದೆ ಅದಕ್ಕೆ ಕಾರಣ ಜನಸಾಮಾನ್ಯರಲ್ಲ ಕೆಲವೊಂದಷ್ಟು ಕಾರಣ ಇತ್ತು ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡೋದಿಲ್ಲ ಮೊದಲಾಗಿರ್ತಕ್ಕಂಥ ಅಧ್ಯಾಯ ನಾನು ಹೇಳಿದ ಈಗಲೇ ಚುನಾವಣೆ ಒಂದು ವರ್ಷ ಆಗಿದೆ ನನಗೆ ಪಕ್ಷದ ಸಂಘಟನೆ ಜವಾಬ್ದಾರಿ ಅಭಿಲಾಷೆಯನ್ನು ಇಟ್ಕೊಂಡಿದ್ದೇನೆ ತಮ್ಮೆಲ್ಲರಿಗೂ ಗೊತ್ತಿದೆ ಎರಡ್ ಸಾವಿರದ ನಾಲ್ಕರಲ್ಲಿ ಪಕ್ಷಕ್ಕೆ ಬಂದರು ನಮ್ಮ ಪಕ್ಷದಲ್ಲಿದ್ದರು ಅನೇಕ ಸಮುದಾಯದ ನಾಯಕರುಗಳಿದ್ರು ಅವರೆಲ್ಲರೂ ಕೂಡ ಪಕ್ಷವನ್ನು ತ್ಯಜಿಸಿ ಬಿಟ್ಟು ಹೋದ ನಂತರ ಏಕಾಂಗಿಯಾಗಿ ಕುಮಾರನವರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದೈಹಿಕವಾಗಿ ಮಾನಸಿಕವಾಗಿ ಆರ್ಥಿಕವಾಗಿ ಎಲ್ಲ ಜವಾಬ್ದಾರಿಗಳನ್ನ ಅವರು ಹೆಗಲ ಮೇಲೆ ಹೊತ್ಕೊಂಡ ಆರೋಗ್ಯದ ಬಗ್ಗೆ ನಾನು ಏನು ಹೇಳಬೇಕಾಗಿಲ್ಲ ಭಗವಂತ ಇದ್ದರೆ ನಿಮ್ಮ ಆಶೀರ್ವಾದ ಇದೆ ಮೂರು ಸಲ ಆಪರೇಷನ್ ಆಗಿರ್ಬೋದು ಆದ್ರೆ ಆಪರೇಷನ್ ಆಗಿದ್ದೀನಿ ಅಂತ ಮನೆಯಲ್ಲಿ ಕುರ್ಕೊಂಡಿಲ್ಲ ಅವರ ಜೀವನ ಇರ್ತಕ್ಕಂಥದ್ದೇ ನಮ್ಮ ನಾಡಿನ ರೈತ ತರವಾಗಿ ನಮ್ಮ ನಾಡಿನ ಏಳಿಗೆಗೋಸ್ಕರ ಒಂದು ಸಮೃದ್ಧ ಕರ್ನಾಟಕ ಚಿಂತನೆ ಸದಾ ತರ ಸರ್ತಾರೆ ಅವರ ಮನಸ್ಸಾಗಿದೆ ಆ ಛಲದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಏಕಾಂಗಿಯಾಗಿ ದೊಡ್ಡ ಮಾಡಿದ್ದಾರೆ ಏಕಾಂಗಿಯಾಗಿ ಹೋರಾಟ ಮಾಡಿದ್ದಾರೆ ಪಕ್ಷ ಕಟ್ಟಿದ್ದಾರೆ ಅವರ ಹೋರಾಟಕ್ಕೆ ಬೆಂಬಲವಾಗಿ ನಿಂತಂತದ್ದು ప్రముఖ జెమ్మ రామనగర జె నమ్మ చట్టూ సవర హెట చునవీ సన్మాన్య కుమార్డు కడ స్పర్ధారు అది కారణ తమంత సాంప్రదాయిక మంత్రి సన్మాన్య దేవేడ నేరంగ కొడుగ ಮೀನಾ ಚಳಿ ಒಂದು ಗೋಲಿಬಾರ್ ಏನಾಯ್ತು ಆ ಗೋಲಿಬಾರ್ ಅಲ್ಲಿ ತೀರ್ಕೊಂಡು ಹೋದಂತ ಒಬ್ಬ ರೈತ ಕುಟುಂಬಕ್ಕೆ ಅವರ ಇಬ್ಬರು ಮಕ್ಕಳಿಗೂ ಕೂಡ ಉದ್ಯೋಗವನ್ನು ಕೊಡಿಸಿದಂತ ಸನ್ಮಾನ್ಯ ದೇವೇಗೌಡ ನಿರಂತರವಾಗಿ ಒಂದು ಸಂಬಂಧವನ್ನು ಸಂಪರ್ಕವನ್ನು ಹೊಂದಿರತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸನ್ಮಾನ್ಯ ಕುಮಾರಣ್ಣ ಯಾವ್ದಾದ್ರು ಮಾಡಿ ನಾವು ನಮ್ಮ ಪಕ್ಷದ ನಮ್ಮ ತಾಲೂಕಿನ ಕಾರ್ಯಕರ್ತರು ಹೇಳಿದ್ದಾರೆ ಅಕ್ಕಪಕ್ಕ ತಾಲೂಕಿನಲ್ಲಿ ಚುನಾವಣೆಗೆ ನಿಲ್ತಕ್ಕಂಥ ಈ ಜಗತ್ತಿನಲ್ಲಿ ರಾಜ್ಯದ ಇತಿಹಾಸದಲ್ಲಿ ಯಾರು ಕೂಡ ಅದನ್ನ ಕೈಗೆ ತಗೊಂಡಿಲ್ಲ ಅಂದು ಕೂಡ ನಮ್ಮ ಕ್ಷೇತ್ರದ ಕಾರ್ಯಕರ್ತರ ಭಾವನೆಗೆ ಸ್ಪಂದಿಸಬೇಕು ఉత్తర పడతాయిశ్వాసే కుమారణ నెలసీల కుమార్ మడెస్కో అనుపస్థితి నెలసీ కుమారే చునర్ బి నొ నితూ ప్రచార ಆದ್ರೆ ಇವತ್ತು ಉಪ ಚುನಾವಣೆಯ ಒಂದು ವಾರದ ಫಲಿತಾಂಶದ ಬಳಿಕ ನಿಜಕ್ಕೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಸೇರ್ತೀರಾ ಅಂತಕ್ಕಂಥದ್ದು ನಾನು ಊಟ ಮಾಡಿಕೊಂಡಿರಲಿಲ್ಲ ಅದನ್ನೇ ಹಳ್ಳಿಯಿಂದ ಬಂದಿದ್ದೀರಿ ತಾಲೂಕಿನ ಕಾರ್ಯಕರ್ತರು ಧೃತಿಗಿರ್ತಕ್ಕಂಥ ಕಾರ್ಯಕರ್ತರಲ್ಲ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಸ್ಯಾರ ನಾನು ಈಗ ಮಾತಾಡ್ತಾರೆ ಮಾತಾಡೋದಿಲ್ಲ ನಾವು ಸಾವಿರದ ಆ ಐವತ್ತೆಂಟು ಸೀಟು ಆ ಗಡಿಯನ್ನ ದಾಟಿ ಒಂದು ಭತ್ತ

ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ವಾರ ಆಗಿದೆ ಅಷ್ಟೇ ಚುನಾವಣೆ ಫಲಿತಾಂಶ ಬಂದು ಮೂರು ಚುನಾವಣೆ ನಾನು ಸೋತಿರ್ಬೋದು ಆದ್ರೆ ಎದೆ ಬಂದಿಲ್ಲ ಎದೆ ಮುಂದಕ್ಕಂಥ ಪ್ರಶ್ನೆ ಎಲ್ಲ ಹೆಚ್ಚು ಮನೆಗೆ ನಾವು ಸತ್ತಿಲ್ಲ ಸೋತಿದ್ದೀವಷ್ಟೇ ವರ್ಷ ವಯಸ್ಸು ಎಂತ ಏಳು ವೇಳೆ ಸುಮ್ಮನೆ ದೇವೇಗೌಡರು ಕುಮಾರ ನಾವು ನೋಡಿಲ್ಲ ಎಂತ ಚುನಾವಣೆ ನೀವು ಎದುರಿಸಿಲ್ಲ ಒಂದಣ ಇಷ್ಟು ಗುರುತಿಗೆಟ್ಟರೆ ಹೆಂಗಣ್ಣ ಇನ್ನು ಬಹಳ ದೂರ ಸಾಗಲಿದೆ ಈ ಪ್ರಾದೇಶಿಕ ಪಕ್ಷವನ್ನ ಯಾರು ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಇದು ಕನ್ನಡಿಗರ ಕೋಟಿ ಕನ್ನಡಿಗರ ಸಾಧಾರ ಆಶೀರ್ವಾದವನ್ನು ಪಡಿತಕ್ಕಂತ ಕೆಲಸವಾಗ್ತವೆ ಸಾಕಷ್ಟು ಸರ್ಕಾರದ ವೈಫಲ್ಯತೆ ಹಾಲೆಗಳಲ್ಲಿ ಭ್ರಷ್ಟಾಚಾರದಲ್ಲಿ ಕಂಡು ಬಂದಿದೆ ನಡೀತಿ ಹೋರಾಟ ಮಾಡಿ ನಿಮ್ ಜೊತೆ ಹೇಳ್ತೇನೆ ಬೆಳವಣಿಗೆ ಬಂದೆ ಕಾರ್ಯಕರ್ತರು ಉಳಿಸ್ಬೇಕಾಗಿತ್ತು ನಮ್ಮ ತಂದೆಯವರ ದೇವೇಗೌಡ ಸಾಹ ನಮ್ಮ ಇಡೀ ಎಂಟು ಬಾರಿ ಶಾಸಕ ಸ್ಥಾನ ಕೊಟ್ಟಿರ್ತಕ್ಕಂತೆ ಜಿಲ್ಲೆ ಒಂದಲ್ಲ ಎರಡು ಕೆಲಸ ಸಾಮಾನ್ಯ ಕುಮಾರ ಸದಾ ಕಾಲ ಮಾಡಿದ್ದಾರೆ ನಾನು ಸೋತಿದ್ದೀನಿ ಅಂತ ನಾವು ಕೊಟ್ಟಂತ ಮಾತನ್ನು ವಾಪಸ್ ತರತಕ್ಕ ಪ್ರಶ್ನೆ ಕುಮಾರನಿಗೆ ರಾಜ್ಯದ ಜನತೆ ಜಿಲ್ಲೆಯ ಜನತೆ ಇನ್ನೊಂದು ಹೃದಯತೆಯಿಂದ ಮಂಡ್ಯ ಜಿಲ್ಲೆ ಕಳಿಸ್ಕೊಟ್ಟಿ ಸಂಸದ ಆಯ್ಕೆ ಮಾಡಿಕೊಟ್ಟಿದ್ರೆ ಕೇಂದ್ರದ ದುರ್ಬೋಕ ಉಗ್ರ ಸಚಿವರೇ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿನಿಧಿ ಇರ್ತಕ್ಕಂಥದ್ದು ಒಂದೇ ಚಿಂತೆ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ನಮ್ಮ ರಾಷ್ಟ್ರ ಮತ್ತೆ ನಮ್ಮ ರಾಜ್ಯವನ್ನ ಕಟ್ಟಕಂಥದ್ದು ಆಗಬೇಕು ಯಾಕಂದ್ರೂ ಮಾಡಿ ನಾನು ಒಂದಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಚಿಂತೆಯಲ್ಲೇ ಎಲ್ಲ ಇದ್ದಾರೆ ಹಾಗಾಗಿ ನಿಮ್ಮ ಜೊತೆಯಲ್ಲಿ ದಯಮಾಡಿ ಯಾರು ದೃಷ್ಟಿಗೆ ಇಡಬೇಡಿ ಹನ್ನೊಂದು ಗಂಟೆಗೆ ಕಳೆದ ಸಭೆ ಸಮಯ ಒಂದೂವರೆ ಗಂಟೆ ಆಯಿತು ಆಯ್ತು ಕುಮಾರ ಹನ್ನೊಂದು ಗಂಟೆಗೆ ಲ್ಯಾಂಡ್ ಆಗಿತ್ತು బర్లికి ఒక్కరు గంటే ఆయన దయమాస్ కొ దయమా అనుమాన పడబు పక్షు సా మార్గదర్శన తడ ముట్ట ముందన్నే ఇంతటి ಜೊತೆಯಲ್ಲೇ ಇರುತ್ತೆ ದಯಮಾಡಿ ನಾನು ಎಲ್ಲೂ ಹೋಗೋದಿಲ್ಲ ಹದಿನೆಂಟರಲ್ಲಿ ಮೂರು ಕ್ಷೇತ್ರವನ್ನ ಈ ಜಿಲ್ಲೆಯ ಜನತೆ ಜೆಡಿಎಸ್ ಪಕ್ಷದ ಚಿಹ್ನೆಗೆ ಆಶೀರ್ವಾದ ಮಾಡಿದೆ ಮತ್ತೆ ಆ ಕಾಲ ಮುನ್ನಡೆಸುತ್ತೆ ಕಾಲಚಿತ್ರ ನಿಂತ ಇರುತ್ತೆ ఈ బు కార్యకర్త ముఖం క్షేత్ర మై మరే ఈ వర్షణ ఒత్తు సంఘటన ఏదో సన్న పుట్ట లో పక్షదట్ ನಮಗೆ ಕಟ್ಟ ಕಡೆಯ ಗ್ರಾಮಗಳಲ್ಲಿ ಇವತ್ತು ಚನ್ನಪಟ್ಟದ ತಾಲೂಕಿನ ಕಟ್ಟ ಕಡೆಯ ಗ್ರಾಮ ಮುಖ್ಯ ರಸ್ತೆಗಳ ಬಿಟ್ಟುಡಿ ಎಲ್ಲ ಕಡೆ ಸಿ ಸಿ ರಸ್ತೆಗಳಾದ ಸಾಕಷ್ಟು ಅಭಿವೃದ್ಧಿಗಳಾಗಿವೆ ಆದರೆ ಜನಾಭಿಪ್ರಾಯಕ್ಕೆ ನಾವೆಲ್ಲರೂ ಶೀರ್ಷ ವಹಿಸಿ ತಲೆ ಬಾರ್ಬೇಕಾಗ್ತದೆ ಅದನ್ನು ಸ್ವಾಗತ ಕೋರಬೇಕಾಗ್ತದೆ ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ ಮುಂದೆ ಯಾವ ರೀತಿಯ ಹೋರಾಟವನ್ನು ಕೈಗೆ ಎತ್ಕೊಳ್ಬೇಕು ಎತ್ಕೊಳ್ಳುವ ಇಲ್ಲಿ ಯಾರಿಗೂ ದೂರತಕ್ಕಂಥ ಪ್ರಶ್ನೆ ಇಲ್ಲ ಇದು ಸಾಮೂಹಿಕವಾಗಿ ಈ ಒಂದು ಉಪ ಚುನಾವಣೆಯ ಫಲಿತಾಂಶ ನಾವೆಲ್ಲರೂ ಕೂಡ ಹೃದಯಕ್ಕೆ ತೆಗೆದುಕೊಂಡು ಮುಂದಿನ ಚುನಾವಣೆಯಲ್ಲಿ ನಾಲ್ಕಕ್ಕೆ ನಾಲ್ಕು ತಾಲೂಕು ಜನವೇರಿ ಭಾರತಕ್ಕೆ ದೈವ నగముఖి జె డిఎస్ పక్షన మహిళ నా మహిళలు తల ఎత్కూ నగని దయమాడు